ಆರ್ಭಟದ ನಡುವೆ ಕಾಂಗ್ರೆಸ್ ಪಕ್ಷದ ಅಧಿಕಾರದ ದುರುಪಯೋಗ ಮತ್ತು ಅವರ ಗ್ಯಾರಂಟಿಗಳ ದರ್ಬಾರ್ ನಡುವೆನೂ ಸಹ ಇವತ್ತು ಭಾರತೀಯ ಜನತಾ ಪಾರ್ಟಿ ಮತ್ತು ಜೆಡಿಎಸ್ ಪಕ್ಷ ಹತ್ತೊಂಬತ್ತು ಕ್ಷೇತ್ರದಲ್ಲಿ ನಾವು ಸಫಲರಾಗಿದ್ದೇವೆ. ಇವತ್ತು ರಾಜ್ಯದ ಮುಖ್ಯಮಂತ್ರಿಗಳ ಆದಿಯಾಗಿ ಕಾಂಗ್ರೆಸ್ ಪಕ್ಷದ ಯಾವುದೇ ಸಚಿವರು ತಮ್ಮ ಬೆನ್ನನ್ನ ತಟ್ಕೊಳ್ತಕ್ಕಂಥ ವಾತಾವರಣ ಅಂತೂ ನಿಶ್ಚಿತವಾಗಿಲ್ಲ. ರಾಜ್ಯದ ಮತದಾರರು ಇವತ್ತು ಮೋದಿಜಿಯವರ ಬಗ್ಗೆ ಭರವಸೆ ಇಟ್ಟಿದ್ದಾರೆ ಹೊರತು, ಮೋದಿ ಗ್ಯಾರಂಟಿ ಬಗ್ಗೆ ಭರವಸೆ ಇಟ್ಟಿದ್ದಾರೆ ಹೊರತು ಕಾಂಗ್ರೆಸ್ ಪಕ್ಷದ ಗ್ಯಾರಂಟಿ ಬಗ್ಗೆ ವಿಶ್ವಾಸ ಇಲ್ಲ ಅಂತಕ್ಕಂಥದ್ದನ್ನ ಸ್ಪಷ್ಟವಾಗಿ ತೋರಿಸ್ಕೊಟ್ಟಿದ್ದಾರೆ.
ಸರ್, ಬಿಜೆಪಿ ಮತ್ತೆ ಅತಿ ಹೆಚ್ಚು ಮತಗಳನ್ನ ಪಡೆದಂತ ಕ್ಷೇತ್ರ ನಮ್ಮ ರಾಜರಾಜೇಶ್ವರಿ ವಿಧಾನಸಭಾ ಕ್ಷೇತ್ರ. ಸುಮಾರು ಒಂದು ಲಕ್ಷ ಮತಗಳನ್ನ ನಾವು ಪಡೆದಿದ್ದೇವೆ. ಲೀಡ್ ಡಾಕ್ಟರ್ ಅವರು ಪಡೆದಿರ್ತಕ್ಕಂಥ ಸುಮಾರು ಹೆಚ್ಚು ಕಮ್ಮಿ ಎರಡು ಮೂರು ಲಕ್ಷ ಓಟಲ್ಲಿ ಒಂದು ಲಕ್ಷ ಲೀಡು ಬರೀ ನಮ್ಮ ಕ್ಷೇತ್ರ ತಗೊಂಡಿರೋಂಥದ್ದು. ಇಷ್ಟು ಮತಗಳನ್ನ ಕೊಟ್ಟಂತ ನನ್ನ ರಾಜರಾಜೇಶ್ವರಿ ಕ್ಷೇತ್ರದ ಮತದಾರ ದೇವರುಗಳ ಋಣದಲ್ಲಿದ್ದೇನೆ. ಆ ಋಣ ತೀರಿಸುವಂತ ಕೆಲಸ ಮುಂದಿನ ದಿನಗಳಲ್ಲಿ ಡಾಕ್ಟರ್ ಮಂಜುನಾಥ್ ಅವರ ಜೊತೆಗೂಡಿ ಕೆಲಸ ಮಾಡೋಂಥದ್ದನ್ನ ನಾನು ಖಂಡಿತವಾಗ್ಲೂ ಮಾಡ್ತೀನಿ. ನ್ಯಾಯ ನಮ್ಮ ಕ್ಷೇತ್ರಕ್ಕೆ ಸಿಕ್ಕಿದೆ. ಆ ತಾಯಿ ರಾಜರಾಜೇಶ್ವರಿ ನಿಂತಿರ್ತಕ್ಕಂಥ ಕೆಲಸಗಳನ್ನ ಮಾಡೋದಕ್ಕೆ, ಮುಂದುವರ್ಸೋದಕ್ಕೆ ನನಗೆ ಡಾಕ್ಟರ್ ಮಂಜುನಾಥ್ ಅವ್ರನ್ನ ಕೊಟ್ಟಿದ್ದಾರೆ. ಇಲ್ಲಿ ನಿಂತಿರುವಂಥ ಕೆಲಸಗಳನ್ನೆಲ್ಲ ಕೂಡಲೇ ಪ್ರಾರಂಭ ಮಾಡಿ ನನ್ನ ಕ್ಷೇತ್ರಕ್ಕೆ ಅಭಿವೃದ್ಧಿ ಕಡೆ ನ್ಯಾಯ ಒದಗಿಸೋದಕ್ಕೆ ನಾನು ಮಾಡ್ತೀನಿ.
ಲೋಕಸಭಾ ಚುನಾವಣೆಯಲ್ಲಿ ನಮ್ಮ N D A B J P ಅಭ್ಯರ್ಥಿಯಾಗಿರುವಂಥ doctor C N Manjunath ಅವರಿಗೆ ನಾನು ವಿಶೇಷವಾಗಿ ಒಬ್ಬ ಪ್ರಭಾರಿಯಾಗಿ ಅವರಿಗೆ ಹೃದಯಪೂರ್ವಕವಾಗಿ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಎಂಟು ವಿಧಾನಸಭಾ ಕ್ಷೇತ್ರದಲ್ಲಿ ಏಳು ವಿಧಾನಸಭಾ ಕ್ಷೇತ್ರದಲ್ಲಿ ನಮಗೆ ಹೆಚ್ಚಿನ ಮುನ್ನಡೆ ಸಿಕ್ಕಿದೆ. ಏಳು ವಿಧಾನಸಭಾ ಕ್ಷೇತ್ರದಲ್ಲಿ ಬಿಜೆಪಿಗೆ ಮುನ್ನಡೆ ಸಿಕ್ಕಿದೆ. ಕನಕಪುರದಲ್ಲಿ ಮಾತ್ರ ಒಂದು ಸ್ವಲ್ಪ ಕಳೆದ ಬಾರಿಗೆ ಹೋಲಿಸ್ಕೊಂಡು ಹೋಲಿಸ್ಕೊಂಡ್ರೆ ಬಹಳ ಚೆನ್ನಾಗಿ ನಮಗೆ ಮತ ಸಿಕ್ಕಿದೆ. ಇವತ್ತು ನಮಗೆ ಇತಿಹಾಸದಲ್ಲಿ ನನಗನ್ಸುತ್ತೆ ಮೂರು ಲಕ್ಷ ಲೀಡಿಂದ ಗೆದ್ದಿರುವಂತ ಗ್ರಾಮಾಂತರ ಚುನಾವಣೆಯಲ್ಲಿ ಯಾವತ್ತು ಮೂರು ಲಕ್ಷ ಅಂತರದಿಂದ ಗೆದ್ದಿರೋದೇ ಇಲ್ಲ. ಇವತ್ತು ಮೂರು ಲಕ್ಷ ಮತದಿಂದ ಇವತ್ತು ಬೆಂಗಳೂರು ಗ್ರಾಮಾಂತರದಲ್ಲಿ ಕಾಂಗ್ರೆಸ್ ಏಕೈಕ ಏಕೈಕ ಸೀಟನ್ನು ಗೆದ್ದಿರು. ಕಳೆದ ಬಾರಿ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಗೆದ್ದಂತ ಏಕೈಕ ಸೀಟು ಬೆಂಗಳೂರು ಗ್ರಾಮಾಂತರ. ಇವತ್ತು ಈ ಗ್ರಾಮಾಂತರವನ್ನ ಬಹಳ ದೊಡ್ಡ ಅಂತರದಲ್ಲಿ ಗೆಲ್ಲಲಿಕ್ಕೆ ನಮ್ಮ ಗ್ರಾಮಾಂತರ ಜನಕ್ಕೆ ಮೋದಿ ಮೇಲಿರುವಂತಹ ಪ್ರೀತಿ, ಅಮಿತ್ ಶಾ ಅವರ ಚಾಣಕ್ಯತನ, ಅವರು ಡಾಕ್ಟರ್ ಮಂಜುನಾಥ್ ಅವರನ್ನ ಆಯ್ಕೆ ಮಾಡಲಿಕ್ಕೆ ಮುಖ್ಯ ಕಾರಣಕರ್ತರು. ದೇವೇಗೌಡರಲ್ಲಿ ಸಮಾಲೋಚನೆ, ಕುಮಾರಣ್ಣನವರಲ್ಲಿ ಸಮಾಲೋಚನೆಯನ್ನು ಮಾಡಿ ಅವರ ವಿಶ್ವಾಸಕ್ಕೆ ತಗೊಂಡು ಒಂದು ಒಳ್ಳೆ ಅಭ್ಯರ್ಥಿಯನ್ನ, ಒಂದು ಸೂಕ್ತವಾಗಿರುವಂತಹ ಅಭ್ಯರ್ಥಿನ ಕಣಕ್ಕಿಳಿಸುವ ಮೂಲಕ ಜನರ ವಿಶ್ವಾಸ ಮತ್ತು ಬೆಂಬಲವನ್ನ ಉತ್ತಮವಾಗಿ ಒಂದು ಬಹಳ ದೊಡ್ಡ ಮಟ್ಟದಲ್ಲಿ ನಾವೆಲ್ಲ ಜನರ ಬೆಂಬಲವನ್ನು ಪಡೀಲಿಕ್ಕಾಯ್ತು ಮತ್ತು ಜೆಡಿಎಸ್ ಮತ್ತು ಬಿಜೆಪಿಯ ಪಕ್ಷದಲ್ಲಿ ಹೊಂದಾಣಿಕೆಯನ್ನ ತರಲಿಕ್ಕೆ ಸಾಧ್ಯವಾಯಿತು. ಒಟ್ಟಾರೆ ಎಲ್ಲ ವಿಚಾರ ಒಳಗೊಂಡಂತೆ ಒಂದು ಗ್ರಾಮಾಂತರ ಲೋಕಸಭಾ ಚುನಾವಣೆ ಹೀಗೆ ದೇಶಕ್ಕೆ ಒಂದು ಮಾದರಿಯಾಗೋ ರೀತಿಯಲ್ಲಿ, ಇನ್ನು ಕರ್ನಾಟಕ ರಾಜ್ಯದಲ್ಲೂ ಮಾದರಿಯಾಗೋ ರೀತಿಯಲ್ಲಿ ಚುನಾವಣೆ ನಡೆದಿದೆ ಮತ್ತು ಇದೊಂದು ದೊಡ್ಡ ಶಕ್ತಿಯನ್ನು ತುಂಬಿದೆ. ನಮ್ಮ ಇನ್ನು ಇತರ ಭಾಗಕ್ಕೂ ಇದರ ಲಾಭ ಅನುಕೂಲತೆ ಆಗಿದೆ. ಹೇಗೆ ಒಂದು ಮೈತ್ರಿ ಜೆಡಿಎಸ್ ಮತ್ತು ಬಿಜೆಪಿ ಹೇಗೆ ಒಂದಾಗಿ ಕೆಲಸ ಮಾಡಬಹುದು ಅನ್ನೋದಕ್ಕೆ ಒಂದು ಒಳ್ಳೆ ಉದಾಹರಣೆನೇ ಬೆಂಗಳೂರು ಗ್ರಾಮಾಂತರ. ಇದರ ಪ್ರಭಾರಿಯಾಗಿ ಕೆಲಸ ಮಾಡಿದ್ದು ನನ್ನ ಭಾಗ್ಯನು. ಒಳ್ಳೆ ಸಂದೇಶ. ಮೊದಲು ಕೇಳ್ತಾ ಇದ್ರು ನಮ್ಗೆ, ನಿಮ್ಗೆ ಡೆಪಾಸಿಟ್ ಬಂದಿದೆ ಅಂತ ಇಲ್ಲಿ ಕೇಳ್ತಾ ಇದ್ರು, ಬಿಜೆಪಿಗೆ ಡೆಪಾಸಿಟ್ ಬಂದಿದೆ ಅಂತ ಪ್ರಶ್ನೆ ಮಾಡುವಂತ ಕೆಲಸ ಆಗಿದೆ. ಇವತ್ತು ಎದುರಾಳಿಗೆ ಹೆಚ್ಚು ಕಡಿಮೆ ಡೆಪಾಸಿಟ್ ಇದ್ದಂಗೆ ಹೊಡೆದಿದೆ. ಮೋದಿ ಏನಿಲ್ಲ, ಎಲ್ಲರೂ ಪ್ರೀತಿ, ಎಲ್ಲರೂ ಜೊತೆಯಲ್ಲಿ, ಎಲ್ಲರೂ ನರೇಂದ್ರ ಮೋದಿ ಅವ್ರನ್ನ ಪ್ರೀತಿಸ್ತಾರೆ. ನರೇಂದ್ರ ಮೋದಿ ಅವರ ಟೀಮ್ ಅಲ್ಲಿ ಬೆಂಗಳೂರು ಗ್ರಾಮಾಂತರದ ಲೋಕಸಭಾ ಸದಸ್ಯರು ನರೇಂದ್ರ ಮೋದಿ ಅವರ ಟೀಮ್ ಅಲ್ಲಿ ಇರಬೇಕು ಅಂತ ಜನ ಅಪೇಕ್ಷೆ ಪಟ್ಟಿದ್ರು ಮತ್ತು ಎಲ್ಲ ಕೂಡಿ ಬಂತು. ಜೆಡಿಎಸ್ ಬಿಜೆಪಿ ಒಂದಾಗಿದ್ದು, ಎಲ್ಲರ ಒಗ್ಗಟ್ಟು, ಆ ಒಗ್ಗಟ್ಟು ಮತ್ತು ಚುನಾವಣೆ ಎಷ್ಟು ಪ್ರಾಮಾಣಿಕವಾಗಿ ಮಾಡಬಹುದು ಅನ್ನೋದಕ್ಕೆ ಸಾಕ್ಷಿನೇ ನಮ್ಮ ಬೆಂಗಳೂರು ಗ್ರಾಮಾಂತರ. ಮತ್ತು ರಾಜ್ಯದಲ್ಲೂ ಒಳ್ಳೆ ರೀತಿ ಚುನಾವಣೆ ಆಗಿದೆ. ಇನ್ನೂ ಚೆನ್ನಾಗಿ ಮಾಡಬಹುದಿತ್ತು. ಕಾಂಗ್ರೆಸ್ನ ಸಂಪೂರ್ಣವಾಗಿ ಕರ್ನಾಟಕದಲ್ಲಿ ತಿರಸ್ಕಾರ ಆಗಿದೆ. ಈ ಭ್ರಷ್ಟ ಕಾಂಗ್ರೆಸ್, ಅಭಿವೃದ್ಧಿ ವಿರೋಧಿ ಕಾಂಗ್ರೆಸ್, ಎಲ್ಲ ಆಡಳಿತದಲ್ಲಿ ವಿಫಲವಾಗಿರೋ ಕಾಂಗ್ರೆಸ್ನ ಸಂಪೂರ್ಣವಾಗಿ ತಿರಸ್ಕಾರ ಮಾಡಿದರೆ ಕೇವಲ ಜಾತಿ ಆಧಾರಿತವಾಗಿ, ಧರ್ಮ ಆಧಾರಿತವಾಗಿ, ತುಷ್ಟೀಕರಣ ಆಧಾರಿತವಾಗಿ, ಬರೀ ಗ್ಯಾರಂಟಿ ಆಧಾರಿತವಾಗಿ ಇವತ್ತು ಮತಯಾಚನೆಯನ್ನ ಮಾಡಿದಂತ ಕಾಂಗ್ರೆಸ್ನ ಸಂಪೂರ್ಣವಾಗಿ ಎಲ್ಲಾ ಭಾಗದಲ್ಲೂ ತಿರಸ್ಕಾರ ಮಾಡಿದ್ದಾರೆ. ವಿಶೇಷವಾಗಿ ಮುಖ್ಯಮಂತ್ರಿಗಳಿಗೆ ಮೈಸೂರಿನಲ್ಲಿ, ಉಪಮುಖ್ಯಮಂತ್ರಿಗಳಿಗೆ ಬೆಂಗಳೂರು ಗ್ರಾಮಾಂತರ ಒಟ್ಟಾರೆ ತಿರಸ್ಕಾರ ಆಗಿದೆ. ಮತ್ತೆ ಮೈತ್ರಿಗೂ ಜನ ಆಶೀರ್ವಾದ ಮಾಡಿದ್ದಾರೆ. ಜೆಡಿಎಸ್ ಮತ್ತು ಬಿಜೆಪಿ ಮೈತ್ರಿಗೆ ಆಶೀರ್ವಾದ ಮಾಡಿದ್ದಾರೆ. ಒಂದಾಗಿ ಹೋಗಿ ಚೆನ್ನಾಗಿ ಚುನಾವಣೆ ಮಾಡಿದಿರ, ಸಮಾಜ ಪೂರಕವಾಗಿದೆ. ಈ ಕಾಂಗ್ರೆಸ್ ಅನ್ನ ಸಂಪೂರ್ಣವಾಗಿ ಕರ್ನಾಟಕದಲ್ಲಿ ತೆಗೆದುಹಾಕೋದಕ್ಕೆ ಒಂದಾಗಿ ಕೆಲಸ ಮಾಡಿ ಅಂತ ಜನ ಆಶೀರ್ವಾದ ಮಾಡಿದ್ದಾರೆ. ಈಗ ನಾವು ಗೆದ್ದಿದ್ದೀವಿ, ಅವ್ರು ಸೋತಿದ್ದಾರೆ, ಇನ್ನ ಹೆಚ್ಚಿಗೆ ಹೇಳೋದು ಬೇಕಿಲ್ಲ. ಈ ಗೆಲುವು ಬಂದಾದ್ಮೇಲೆ ಒಂದು ಜನ ಆಶೀರ್ವಾದ ಮಾಡಿದ್ಮೇಲೆ ಜನ ಇವತ್ತು ನಮಗೆ ಜವಾಬ್ದಾರಿ ಕೊಟ್ಟಿದ್ದಾರೆ. ಚೆನ್ನಾಗಿ ಜನಪರವಾಗಿ ಕೆಲಸ ಮಾಡಿ, ಬೆಂಗಳೂರು ಗ್ರಾಮಾಂತರವನ್ನ ಅಭಿವೃದ್ಧಿ ಮಾಡಿ, ಜನಪರವಾಗಿ ಕೆಲಸ ಮಾಡಿ ಅಂತ ಆಶೀರ್ವಾದ ಮಾಡಿದ್ದಾರೆ. ಇವತ್ತು ಅವ್ರನ್ನ ತೆಗಳಂಗಿಲ್ಲ, ಜನ ಅವ್ರನ್ನ ರಿಜೆಕ್ಟ್ ಮಾಡಿದ್ದಾರೆ. ಅವ್ರು ರಿಜೆಕ್ಟ್ ಮಾಡಿದ್ದಾರೆ, ನಮ್ಮನ್ನ ಒಪ್ಪಿದ್ದಾರೆ. ಆ ಒಪ್ಪಿ ಆಶೀರ್ವಾದ ಮಾಡಿರೋದಕ್ಕೆ ನಾನು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ ಜನರಿಗೆ ವಿಶೇಷವಾಗಿ ನಾನು ನನ್ನ ಕೃತಜ್ಞತೆ ಮತ್ತು ಅಭಿನಂದನೆಯನ್ನ ಡಾಕ್ಟರ್ ಮಂಜುನಾಥ್ ಅವ್ರನ್ನ ಬಿಜೆಪಿ ಅಭ್ಯರ್ಥಿ, ಎನ್ ಡಿ ಎ ಅಭ್ಯರ್ಥಿನ ಗೆಲ್ಲಿಸಿರೋದಕ್ಕೆ.
ಹಾಗೆ ಹಳೆ ಮೈಸೂರು, ಉತ್ತರ ಕರ್ನಾಟಕ ಅನ್ನೋ ಭೇದ ಭಾವ ಇಲ್ಲ. ನಾವು ಗುಲ್ಬರ್ಗಾ ರೀಜನ್ ಅಲ್ಲಿ, ಹೈದರಾಬಾದ್ ಕರ್ನಾಟಕದಲ್ಲಿ ಫೇಲ್ಯೂರ್ ಆಗಿತ್ತು, ಉಳಿದಂತ ಎಲ್ಲ ಕಡೆನೂ ಸಕ್ಸಸ್ ಆಗಿದೆ. ಅಲ್ಲಿ ಸ್ಥಳೀಯ ನಾಯಕತ್ವ ಮತ್ತು ಅಲ್ಲಿ ನಮ್ಮ ಕ್ಯಾಂಡಿಡೇಟ್ಗಳು ಆಯ್ಕೆ ರೀತಿಯೂ ಕೂಡ ಬೀದರಲ್ಲಿ ಆಯ್ಕೆ ಗೊಂದಲ ಆಗಿದೆ, ರಾಯಚೂರಲ್ಲಿ ಆಯ್ಕೆ ಗೊಂದಲ ಆಗಿತ್ತು. ಈ ಎಲ್ಲ ಕಾರಣದಿಂದ ನಾವು ಅಲ್ಲಿ ಸೋಲನ್ನ ಅಲ್ಲಿ ನಮ್ಮ ಪಕ್ಷದಲ್ಲೇ ಸ್ವಲ್ಪ ಗೊಂದಲ ಆಗಿತ್ತು. ಆ ಪ್ರಭು ಚವ್ಹಾಣ್ ಚುನಾವಣೆ ಪ್ರಚಾರದಲ್ಲೇ ಪಾಲ್ಗೊಂಡಿಲ್ಲ, ಬರಲೇ ಇಲ್ಲ ನಮ್ಮ ಎಂ ಎಲ್ ಎ. ಸೊ ಈ ತರ ಸ್ವಲ್ಪ ಗೊಂದಲ ಆಗಿತ್ತು, ಅದಕ್ಕೋಸ್ಕರ ನಾವು ಸೋತಿದ್ದೀವಿ. ಹಾಗೇನಿಲ್ಲ, ಕನ್ನಡ ಹೋಗಿ ಏಟ್ ಆಗಿದೆ ಅಂತ ಇಲ್ಲ. ಒಟ್ಟಾರೆ ಆ ರೀಜನ್ ಪೂರ್ತಿ ನಮ್ಗೆ ಆ ನಾಲ್ಕು ಕ್ಷೇತ್ರಗಳಲ್ಲೂ ಹಿನ್ನಡೆ ಆಗಿದೆ. ಅದನ್ನ ಸರಿಪಡಿಸ್ಕೊಂಡು ನಾವು ಹೋಗ್ತೀವಿ.